ರಾಜಕುಮಾರ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ. ಬಹುಶಃ ಎಷ್ಟು ದಶಕ ಕಳೆದ್ರೂ ಕೂಡ ನಾವು ಯಾವಾಗಲೂ ಹೇಳ್ತೀವಿ ಅವರೇ ರಾಜಕುಮಾರ, he is the king, he is the man. ಅದು ಯಾವಾಗಲೂ ಆ ಭಾವನೆ ನಮ್ಮಲ್ಲಿ ಇದ್ದೇ ಇರುತ್ತೆ ಸರ್. ಅದನ್ನು ತೆಗೆದು ಸಾಧ್ಯನೇ ಇಲ್ಲ. ಅದನ್ನು ಪಕ್ಕಕ್ಕಿಟ್ಟು ಅಥವಾ ಮಾಸ್ ಹೋಗೋದಕ್ಕೆ ಸಾಧ್ಯ ಸಾಧ್ಯ ಆಗದೇ ಇರುವಂಥ ಬದುಕನ್ನು ನಮಗೆ ಕಟ್ಟಿಕೊಟ್ಟು ಹೋದ್ರು ಅಷ್ಟೇ. ಟೆಲ್ ಮೀ, ಒಂದು ಸಿನಿಮಾ ಡೈರೆಕ್ಟರ್ಗಳು ಯಾವಾಗ ಸಿನಿಮಾ ಮಾಡೋರು, ಓಕೆ, ಒಂದು ಹೀರೋ ಜೊತೆ ಕೆಲಸ ಮಾಡ್ತಾರೆ, ಒಂದಷ್ಟು ತಿಂಗಳುಗಳ ಜೊತೆ ಜರ್ನಿ ಮಾಡ್ತಾರೆ, ಅದಾದ ತಕ್ಷಣ ಸಿನಿಮಾ ರಿಲೀಸ್ ಆಗುತ್ತೆ, ಸಿನಿಮಾ ರಿಲೀಸ್ ಆಯಿತು, ನೆಕ್ಸ್ಟ್ ಹೋಗ್ತಾರೆ, ಇನ್ನೊಂದು ಹೋಗ್ತಾರೆ, ಇದೊಂದು ಪ್ರೊಸೆಸ್ ಇದು ನಡೀತಾನೆ ಇರುತ್ತೆ. ಸೊ ಯಾವಾಗ ಯಾವಾಗ ಸಮಯ ಮೀರ್ತಾ ಇರುತ್ತೆ, ಬೇರೆ ಬೇರೆ ವರ್ಷ ಮುಂದೆ ಆಗ್ತಿರ್ತೀವಿ, ಮತ್ತೆ ಅದನ್ನು ಮರಿತಾನೆ ಇರ್ತೀವಿ. ಆದರೆ ಕೆಲವೊಬ್ಬರು ನಾವೆಷ್ಟು ಸಿನಿಮಾ ಮುಂದಕ್ಕೆ ಮಾಡ್ತಿದ್ರು ಅವಾಗ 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 ರೀಕಾಲ್ ಆಗ್ತಾನೆ ಇರ್ತಾರೆ, ನೆನಪಾಗ್ತಾನೆ ಇರ್ತಾರೆ, ಕಾಡ್ತಾನೆ ಇರ್ತಾರೆ. ನೀವು ಹೇಳ್ತಿದ್ರಿ ಆ ದಾರಿಯಲ್ಲಿ ನಂಗೆ ಅಪ್ಪು ಯಾವಾಗಲೂ ಇನ್ಸ್ಪೈರ್ಡ್ ಅಂತ. ಟೆಲ್ ಮೀ, Ranavikrama ಮಾಡ್ತೀರಿ, ಇಡೀ ಸಿನಿಮಾ ಮುಗಿಯುತ್ತೆ, ಸಿನಿಮಾ ಆದ್ಮೇಲೂ ಯಾಕಪ್ಪು ತುಂಬ ಕಾಡ್ತಾರೆ ಅಥವಾ ತುಂಬ ಯಾಕಪ್ಪು ಯಾವಾಗ ನೆನಪಾಗ್ತಾರೆ?
ಅಂದರೆ ಅವರು ಎಲ್ಲೋ ಒಂದು ಕಡೆ ಅಂದರೆ ಏನಾಯಿತು, ಅವರು ಎಷ್ಟು ಸೂಕ್ಷ್ಮ ಅಂತ ಹೇಳೋದಕ್ಕೆ ಇದು ಮಾಡ್ತೀನಿ. Ranavikrama ಸಿನಿಮಾ ಫಿಲ್ಮ್ ಫೇರ್ಗೆ ನಾಮಿನೇಟ್ ಆಗುತ್ತೆ.
ಎರಡು ಬಂತಲ್ವಾ ನಿಮಗೆ?
ಫಿಲ್ಮ್ ಫೇರ್ ಹಾಂ, ಅದು ಸೈಮಾನು ಬರುತ್ತೆ.
ಫಿಲ್ಮ್ ಫೇರ್ ಬಂತು, ಸೈಮಾನು ಬಂತು, ಬೆಸ್ಟ್ ಡೆಬ್ಯೂ ಡೈರೆಕ್ಟರ್ ಬಂತು ನಿಮಗೆ.
ಇಲ್ಲ ಇಲ್ಲ, ಅದು ಇದಕ್ಕೆ ಬಂತು, ನನಗೆ ಬಂತು.
ಹೌದು, ನಿಮ್ಗೆ ಬಂತು ಸಿನಿಮಾ.
Ranavikrama ಸಿನಿಮಾಗೆ ಬೆಸ್ಟ್ ಹೀರೋ ಅವ್ರದ್ದು ನಾಮಿನೇಟ್ ಆಗುತ್ತೆ, ನಂದು ಆಗುತ್ತೆ.
ಹಾಂ, ಕರೆಕ್ಟ್, ಎರಡು ಬಂತು. ಹಾಂ,
ಬಟ್ ನನಗೆ ಬರಲ್ಲ, ಅವ್ರಿಗೆ ಬರುತ್ತೆ.
ಅವ್ರು ಬರುತ್ತೆ.
ಅಂದರೆ ಅಪ್ಪು ಸರ್ ಪಾಪ ಅವ್ರು ಎಷ್ಟು ಅದನ್ನು ಕಂಫರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಂತಂದರೆ, ಪವನ್ ಇದು ನಿಮಗೆ ರೀ, ನಿಮ್ಗೆ ಹೋಗ್ಬೇಕ್ರಿ. ನಾನು ಸರ್ ನೀವು ಏನು ಹೇಳ್ತಾ ಇದ್ದೀರಾ ಸರ್, ನನಗೆ ಸಿ ಫಸ್ಟ್ ಆಫ್ ಆಲ್ ಒಂದೇನೋ ನಾಮಿನೇಟ್ ಆಗಿದೆ ಅಂತಂದರೆ it that itself is winning like an award.
ಹಾಂ ಹಾಂ
The ಅದು ಬಿಡಿ ಸರ್, ಬಟ್ ನಿಮ್ಮ ಶ್ರಮ.
ಹ್ಞೂ
Ranavikrama ಕ್ಲೈಮ್ಯಾಕ್ಸ್ ಶೂಟಿಂಗ್ ಮಾಡಬೇಕಾದ್ರೆ ಅವರ ಫಿಟ್ನೆಸ್ಸು, ಅವರ ಇದು ಅಂದರೆ ಒಬ್ಬ ಹೀರೋ ಅಂತಂದರೆ ಅವ್ರಿಗೆ ಅಷ್ಟಷ್ಟು ಜನ ಇರ್ತಾರೆ, ಇಷ್ಟು ಜನ ಇರ್ತಾರೆ, ಆ ಕಂಫರ್ಟ್ ಝೋನು ಅದಲ್ಲ ಆ್ಯಕ್ಚುಲಿ ಲೈಫು.
ಕರೆಕ್ಟು. ಹಾಂ,
ಅವರು ಎಷ್ಟು ಅವ್ರನ್ನ ಅವರು ತೊಡಗಿಸ್ಕೊಂಡು ಅವ್ರ ದೇಹನ ಎಷ್ಟು ದಂಡಿಸ್ಕೋತಿರ್ತಾರೆ ಅಂತಂದರೆ ಅದು ಅವರು ಆ ವ್ಯಕ್ತಿಗೆ ಮಾತ್ರ ಗೊತ್ತಿರುತ್ತೆ. ಏನು ಯಾವ ಏನು ಥರ ಪ್ರಿಪೇರ್ ಆಗ್ತಾ ಇದ್ದೀವಿ ಅನ್ನೋದು ಒಬ್ಬ ನಾಯಕ ನಟನಿಗೆ ಆ ನಟರಿಗೆ ಮಾತ್ರ ಗೊತ್ತಿರುತ್ತೆ ಅದು, ಅವ್ರು what is going through ಅನ್ನೋದು.
ಡೆಡಿಕೇಶನ್. ಹ್ಞೂ ಹ್ಞೂ
ನಾವು ನಮ್ಮ ಅದು ನಾವು ಜೊತೆ ಇದ್ದು ನಾವು ಅಷ್ಟು ಜೊತೆಗಿದ್ರೂ ಅದು ಅರ್ಥ ಆಗಲ್ಲ. ಅಂದರೆ people might see their royal cars, their royal life, ಅದನ್ನ ನೋಡ್ಬೋದು. ಬಟ್ ಅದನ್ನ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂದರೆ, and they deserve that everything, they deserve that. No ನಾನು ಹಂಗೆ ಅವರು ಏ ಫಿಲ್ಮ್ ಫೇರ್ ಬಂದಾಗ ನನಗೆ ಸರ್ ಸಖತ್ ಖುಷಿ ಆಯಿತು ಸರ್, because ಅದೊಂದು ಎಲ್ಲೋ ಒಂದು ಕಡೆ ನನಗೂ ಖುಷಿ ಅಲ್ವಾ, ನನ್ನ ನನ್ನ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಕ್ಕೊಂದು ಬಂತು ಅನ್ನೋದು ನನಗೆ ಇದು ನಿಮಗೆ ನಾನು sir, that is his greatness.
ಸಿನಿಮಾಗೆ ಬಂದಿತ್ತು, Correct.
ಅಂದರೆ ಅವ್ರ ಮನಸ್ಸೇ ಆ ಥರ ಸರ್, ಮಗು ಅಂತ ಮನಸ್ಸು ಅವ್ರದ್ದು.
ನಮ್ದು ರಣವಿಕ್ರಮದಲ್ಲೇ ಅವ್ರಿಗೆ ಕೃಷ್ಣದೇವರಾಯ ಗೆಟಪ್ ಹಾಕಿದ್ವಿ ಒಂದು ಸಾಂಗಿಗೆ.
ಹೌದೌದು ಹೌದು.
ನಾನು ಶೂಟಿಂಗ್ ಪ್ಯಾಕಪ್ ಅಂತ ಹೇಳಿದ್ವಿ, ಆಯಿತು ಪ್ಯಾಕಪ್ ಆಯಿತು, ನೋಡ್ತೀನಿ ಸರು ಮುಂದೆ ಅವ್ರದ್ದು ರೇಂಜ್ ರೋವರ್ ಕಾರಲ್ಲಿ ನೀಟಾಗಿ ಫುಲ್ಲು ಅದೇ ಗೆಟಪ್ಪಲ್ಲಿ ಹೋಗ್ತಾ ಇದ್ದಾರೆ, ಗೆಟಪ್ಪಲ್ಲೇ ಕೂತಿದ್ದಾರೆ.
ಏನೋ ಕೃಷ್ಣದೇವರ ಗೆಟಪಲ್ಲೇ ಕೂತಿದ್ದಾರೆ. ಹಾಂ ಹಾಂ
ನಾನು ಸಾರ್ ಅಂತಂದೆ, ಪವನ್ ಮನೇಲಿ ಎಲ್ಲರಿಗೂ ತೋರಿಸ್ಬೇಕಿದ್ದಿದ್ದ ಇವತ್ತು ಅಂದ್ಬಿಟ್ಟು.
ಓ,
ಅಂದರೆ he used to enjoy all those that minute ಹಾ ಫ್ಯಾನ್ಸಿ ಡ್ರೆಸ್ ಎಲ್ಲ ಮನೇಲಿ ತೋರಿಸಿ ಅದೊಂದೇನೋ ಒಂದು ಇದಿರುತ್ತೆ ಗೊತ್ತಾ, ಹಾಗೆ ಅವ್ರ ಮನೆಗೆ ಹಂಗೆ ಹೋದ್ರಂತೆ.
ಈ ಚಿಕ್ಕ ವಯಸ್ಸಲ್ಲಿ ಫ್ಯಾನ್ಸಿ ಡ್ರೆಸ್ ಎಲ್ಲ ಹಾಕೊಂಡ್ಬಿಟ್ರೆ ಮನೇಲೆಲ್ಲ ತೋರಿಸ್ಬೇಕು ಅಂತೀವಲ್ಲ ಹಂಗೆ. ಹ್ಞೂ
ಪಾರ್ವತಮ್ಮ ಮೇಡಮ್ ಅವ್ರು ಅವಾಗ ದೃಷ್ಟಿ ತೆಗೆದು ಅವ್ರಿಗೆ ಎಷ್ಟು ಚೆನ್ನಾಗಿ ಕಾಣ್ತೀಯ ಅಂತ ಹೇಳಿ, ಅಂದರೆ ಅವರು ಆಲ್ಮೋಸ್ಟ್ ಮನೇಲಿ one one and half hour ಹಂಗೆ ಇದ್ರಂತೆ ಆ ಡ್ರೆಸ್ಸಲ್ಲಿ ಮಕ್ಳಿಗೆಲ್ಲ ತೋರಿಸ್ಕೊಂಡು.
ಅಯ್ಯೋ, ಆ ಡ್ರೆಸ್ಸಲ್ಲೇ ತೋರಿಸ್ಕೊಂಡು. ಹಾಂ ಹಾಂ ಹಾಂ
ಅಂದರೆ ಅಷ್ಟು ಚಿಕ್ಕ ಚಿಕ್ಕ ಇದನ್ನು ಆ ಎಂಜಾಯ್ ಮಾಡಿ. ಆಮೇಲೆ he was ಸ್ವಲ್ಪ ಟೈಮ್ ಸಿಕ್ಕಿದ್ರು ಅವರು he always wanted to spend time with family.
Family, correct, I agree.
ಅದು ನನ್ನ ಪ್ರಕಾರ ಆ ಒಂದು ಏನು ಇದೆಯಲ್ಲ, ಅಂದರೆ how family so important ಅನ್ನೋದನ್ನ ಅವರು, ನಾವು ಅನ್ಕೋತೀವಿ ನಾವೇನೋ ದೊಡ್ಡ ಕೆಲಸ ಮಾಡ್ತಾ ಇದ್ದೀವಿ, ಹಾಂ ಈಗ ಅದು ಆಗ್ತಾನೆ ಇರುತ್ತೆ ಕಾನ್ಫ್ಲಿಕ್ಟ್ಸ್ ಆ್ಯಕ್ಚುಲಿ ಮನೇಲಿ ಅದು ಇದು.
Time ಇಲ್ಲ ನಮಗೆ, ಬ್ಯುಸಿ ಇರ್ತೀವಿ ನಾವು. ಹೌದೌದು ಹೌದೌದು, ಕರೆಕ್ಟ್, ಅಗ್ರಿ
ಬಟ್ ನನಗೆ ಎಲ್ಲೋ ಒಂದು ಕಡೆ ಅಪ್ಪು ಸರ್ನ ನೋಡಿದಾಗ ಅಂಥ ವ್ಯಕ್ತಿನೇ ಒಂದು ಫ್ಯಾಮಿಲಿನ, ಅಂದರೆ ಈಗ ತ್ಯಾಗಗಳು, ಫ್ಯಾಮಿಲಿನ ತ್ಯಾಗ ಮಾಡಬಾರ್ದು. That end of the day yellow directly indirectly family will be behind you for all your endeavours or your whatever.
Agree.
ನಿಮ್ಮ ಅದು ಅವ್ರದ್ದು ಅವ್ರದ್ದು ಅದು ಅನ್ಸಂಗ್ ಇದ್ರ ಥರ ತ್ಯಾಗ ಸ್ಯಾಕ್ರಿಫೈಸಸ್ ಥರ ಫ್ಯಾಮಿಲಿದು, ದೊಡ್ಡ ಶಕ್ತಿ ಫ್ಯಾಮಿಲಿದು.
ದೊಡ್ಡ ಶಕ್ತಿ ಅದು ಅಂತ. I'll come back to you. Pawan Wadeyar ನಮ್ಮ ಜೊತೆ ಮಾತಾಡ್ತಿದ್ದಾರೆ. ಮತ್ತೊಂದು ಚಿಕ್ಕ ಬ್ರೇಕ್ ತೊಗೊಂಡ್ಬರ್ತೀನಿ ನಾನು. Don't go, ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ನ್ಯೂಸ್ ಏಟೀನಲ್ಲಿ. Take a break.
ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.